Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 ಏಪ್ರಿಲ್ 17ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಶನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕ್ ಅನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ ಅನ್ನ ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಈ ಕೆಳಗಿನ ಯಾವ ದೇಶ G7 ಗುಂಪಿನ ಸದಸ್ಯ ದೇಶವಾಗಿದೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಭಾರತ, ಇಸ್ರೇಲ್, iran, ಕೆನಡಾ. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಸೊ ಕೆನಡಾ ಏನಿದೆ ಅದು G7 ಗುಂಪಿನ ಸದಸ್ಯ ದೇಶ ಆಗುತ್ತೆ. ಹೆಸರೇ ಹೇಳುತ್ತೆ G7 ಅಂದ್ರೆ 7 ದೇಶಗಳ ಒಂದು ಗುಂಪಾಗುತ್ತೆ. ಸೊ ಯಾವ 7 ದೇಶಗಳು ಈ ಒಂದು ಗುಂಪಿನಲ್ಲಿ ಬರುತ್ತೆ ಆ ಪಾಯಿಂಟ್ ತಮಗೆ ಗೊತ್ತಿರಬೇಕಾಗತ್ತೆ. ಮೊದಲನೇದಾಗಿ America, Italy, Japan, Germany, France, Britain ಮತ್ತು ಕೆನಡಾ. ಸೊ 7 ದೇಶಗಳು ಈ ಒಂದು ಗುಂಪಿನಲ್ಲಿ ಬರುತ್ತೆ. ನೀವು ನಿಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಸೊ ಎಲ್ಲಾ ದೇಶಗಳು ತಮಗೆ ಗೊತ್ತಿರಬೇಕಾಗತ್ತೆ. ಸೊ G7 ಅನ್ನೋದು ರಾಜಕೀಯ ಮತ್ತು ಆರ್ಥಿಕ ವೇದಿಕೆ ಆಗತ್ತೆ. 7 ದೇಶಗಳಿಗೆ ಸಂಬಂಧಪಟ್ಟಂತಹ ಒಂದು ರಾಜಕೀಯ ಮತ್ತು ಆರ್ಥಿಕ ವೇದಿಕೆ ಆಗುತ್ತೆ. ಸೊ ಯಾಕೆ G7 ಸುದ್ದಿಯಲ್ಲಿ ಇದೆ ಅಂತಂದ್ರೆ, ರೀಸೆಂಟ್ ಆಗಿ iran ಏನ್ ಮಾಡ್ತು, ಇಸ್ರೇಲ್ ಮೇಲೆ ದಾಳಿಯನ್ನ ಮಾಡುತ್ತೆ. ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅನ್ನುವಂತಹ ಹೆಸರಿನಲ್ಲಿ ದಾಳಿಯನ್ನ ಮಾಡುತ್ತೆ. ಸೊ ಈ ದಾಳಿಯ ಕುರಿತು ಈ G7 ಗುಂಪಿನ ಸದಸ್ಯ ದೇಶಗಳೇನಿದೆ ಕಳವಳವನ್ನ ವ್ಯಕ್ತಪಡಿಸ್ತಾ ಇದೆ. ಇವನ್ ಒಂದು ಅದರ ಬಗ್ಗೆ ಕೂಡ ಡಿಸ್ಕಷನ್ ಅನ್ನ ಕೂಡ ಮಾಡ್ತಾ ಇದೆ. ಸೊ ಹಾಗಾಗಿ ಈ ಒಂದು G7 ಗುಂಪು ಸುದ್ದಿಯಲ್ಲಿದೆ. ನಿಮ್ಮ ಎಕ್ಸಾಮ್ ನಲ್ಲಿ ಕೇಳೋದೇನು, ಈ ಒಂದು ಗುಂಪಿನಲ್ಲಿ ಇರುವಂತಹ ಸದಸ್ಯ ದೇಶಗಳ ಬಗ್ಗೆ ಕೇಳ್ತಾರೆ. ಸೊ ಆಪ್ಷನ್ಸ್ ಅಲ್ಲಿ ಇದೇ ರೀತಿ ಕೂಡ ಕೊಡ್ತಾರೆ. ಕೆನಡಾ ಪ್ಲೇಸ್ ನಲ್ಲಿ ಅಮೆರಿಕ ಕೊಡ್ಬೋದು ಅಥವಾ ಇಟಲಿ ಕೊಡ್ಬೋದು, ಜಪಾನ್ ಕೊಡ್ಬೋದು. ಸೊ ಹಾಗಾಗಿ ಯಾವ ಯಾವ ದೇಶಗಳು ಈ ಗುಂಪಿನಲ್ಲಿ ಬರುತ್ತೆ ಅಂತ ತಮ್ಗೆ ಗೊತ್ತಿರಬೇಕಾಗತ್ತೆ. ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಆ ಪಾಯಿಂಟ್ ಕೂಡ ತಮ್ಗೆ ಗೊತ್ತಿರಬೇಕು, ಸ್ಟಾರ್ ಮಾರ್ಕ್ ಹಾಕೊಳ್ಳಿ. ಸೊ iran ಇಸ್ರೇಲ್ ಮೇಲೆ ಏನು ಡ್ರೋನ್ ಮತ್ತು ಕ್ಷಿಪಣಿಗಳ ಮೂಲಕ ದಾಳಿಯನ್ನ ಏನ್ ಮಾಡುತ್ತೆ, ಅದಕ್ಕೆ ಆಪರೇಷನ್ ಹಾನೆಸ್ಟ್ ಪ್ರಾಮಿಸ್ ಅಂತ ಹೇಳಿ ಒಂದು ಹೆಸರನ್ನ ಇಟ್ಟಿತ್ತು. ಆ ಹೆಸರನ್ನ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆ, ಅಮೆರಿಕ ಇತ್ತೀಚೆಗೆ ಸೆಮಿ ಕಂಡಕ್ಟರ್ ಉತ್ಪಾದನೆಗಾಗಿ ಯಾವ ಕಂಪನಿ ಜೊತೆ ಒಪ್ಪಂದವನ್ನ ಮಾಡಿಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಸ್ಯಾಮ್ಸಂಗ್, ವಿವೋ, ಆಪಲ್, ಶಿಯೋಮಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗತ್ತೆ. ಸೊ ಅಮೆರಿಕ ದೇಶ ಸ್ಯಾಮ್ಸಂಗ್ ಕಂಪನಿ ಜೊತೆ ಸೆಮಿ ಕಂಡಕ್ಟರ್ಗಳನ್ನ ಉತ್ಪಾದನೆ ಮಾಡೋಕ್ಕಾಗಿ ಒಂದು ಒಪ್ಪಂದವನ್ನ ಮಾಡಿಕೊಳ್ಳುತ್ತೆ. ಸೊ ಅಮೆರಿಕಾದ ಟೆಕ್ಸಾಸ್ನಲ್ಲಿ ಕಂಪ್ಯೂಟರ್ ಚಿಪ್ ಉತ್ಪಾದನೆ ಮತ್ತು ಸಂಶೋಧನಾ ಕ್ಲಸ್ಟರ್ ಅನ್ನ ಡೆವಲಪ್ಮೆಂಟ್ ಮಾಡೋಕೆ ಸ್ಯಾಮ್ಸಂಗ್ ಎಲೆಕ್ಟ್ರಾನಿಕ್ಸ್ ಸಂಸ್ಥೆಗೆ ಸುಮಾರು 53,000 ಕೋಟಿ ರೂಪಾಯಿಗಳಷ್ಟು ನೆರವನ್ನ ನೀಡೋಕೆ ಅಮೆರಿಕ ದೇಶ ಒಂದು ಒಪ್ಪಂದವನ್ನ ಮಾಡ್ಕೋತಾ ಇದೆ. ಸೆಮಿ ಕಂಡಕ್ಟರ್ಗೆ ಸಂಬಂಧಪಟ್ಟಂತೆ ಇನ್ನೊಂದು ಪಾಯಿಂಟ್ ನ್ಯೂಸ್ ಅಲ್ಲಿದೆ. ಯಾಕಂದ್ರೆ ಭಾರತದಲ್ಲಿ ರೀಸೆಂಟ್ ಆಗಿ 3 ಸೆಮಿ ಕಂಡಕ್ಟರ್ ಯೂನಿಟ್ಗಳನ್ನ ಆರಂಭ ಮಾಡಲಾಗ್ತಾ ಇದೆ. ಅದರಲ್ಲಿ 2 ಯೂನಿಟ್ಗಳು ಗುಜರಾತ್ನಲ್ಲಿ ಬರುತ್ತೆ, ಒಂದು ಯೂನಿಟ್ ಏನಿದೆ ಅಸ್ಸಾಂನಲ್ಲಿ ಬರುತ್ತೆ. ಈ ಪಾಯಿಂಟ್ ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಭಾರತದಲ್ಲಿ ರೀಸೆಂಟ್ ಆಗಿ ಸೆಮಿ ಕಂಡಕ್ಟರ್ ಬಗ್ಗೆ 3 ಯೂನಿಟ್ಗಳನ್ನ ಆರಂಭ ಮಾಡ್ತಾರೆ. ಸೊ 2 ಯೂನಿಟ್ಗಳಲ್ಲಿ ಬರುತ್ತೆ, ಗುಜರಾತ್ನಲ್ಲಿ ಬರುತ್ತೆ, ಒಂದು ಯೂನಿಟ್ ಅಲ್ಲಿ ಬರುತ್ತೆ, ಅಸ್ಸಾಂನಲ್ಲಿ ಬರುತ್ತೆ. ಇನ್ನು ಸ್ಯಾಮ್ಸಂಗ್ ಕಂಪನಿ ಇದು ದಕ್ಷಿಣ ಕೊರಿಯಾದ ಕಂಪನಿ ಆಗುತ್ತೆ. ಕೆಲವೊಂದು ಬಾರಿ ಎಕ್ಸಾಮ್ ನಲ್ಲಿ ಮ್ಯಾಚ್ the following ಅಲ್ಲಿ ಕೇಳ್ತಾರೆ. ಈ ಕಡೆ ಕಂಪನೀಸ್ಗಳ ಲಿಸ್ಟ್ ಅನ್ನ ಕೊಡ್ತಾರೆ, ಅದರ ಮೂಲ ದೇಶಗಳ ಬಗ್ಗೆ ಕೊಡ್ತಾರೆ. ಸೊ ಅದೇ ರೀತಿ ಸ್ಯಾಮ್ಸಂಗ್ ಅನ್ನೋದು ದಕ್ಷಿಣ ಕೊರಿಯಾ, ಸೌತ್ ಕೊರಿಯಾದು ಒಂದು ಕಂಪನಿ ಆಗತ್ತೆ. ಮುಂದಿನ ಪ್ರಶ್ನೆ, ಭಾರತೀಯ ಹವಾಮಾನ ಇಲಾಖೆಯ ಯೆಲ್ಲೋ ಅಲರ್ಟ್ ಏನನ್ನ ಸೂಚಿಸುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಕೆಟ್ಟ ಹವಾಮಾನ, ಅತ್ಯಂತ ಕೆಟ್ಟ ಹವಾಮಾನ, ಬರಗಾಲ ಪರಿಸ್ಥಿತಿ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಸೊ ಕೆಟ್ಟ ಹವಾಮಾನವನ್ನ ಸೂಚನೆ ಕೊಡುತ್ತೆ. ಬಹಳ ಪಾಯಿಂಟ್ ಏನ್ ಇಂಪಾರ್ಟೆಂಟ್ ಅಂತಂದ್ರೆ, ಭಾರತೀಯ ಹವಾಮಾನ ಇಲಾಖೆ ಹವಾಮಾನಕ್ಕೆ ಸಂಬಂಧಪಟ್ಟಂತೆ ಏನಾದ್ರೂ ಚೇಂಜಸ್ ಆಗ್ತಾ ಇತ್ತು ಅಂದ್ರೆ ಒಂದು ಅಲರ್ಟ್ ಅನ್ನ ಕೊಡುತ್ತೆ. ಹಾಗೆ ಇತ್ತೀಚೆಗೆ ಕರ್ನಾಟಕದ 31 ಜಿಲ್ಲೆಗಳಲ್ಲಿ IMD ಭಾರತೀಯ ಹವಾಮಾನ ಇಲಾಖೆ ಏನ್ ಮಾಡಿದೆ, ಯೆಲ್ಲೋ ಅಲರ್ಟ್ ಅನ್ನ ಸೂಚನೆ ಕೊಟ್ಟಿರುತ್ತೆ. ಹಾಗಾದ್ರೆ ಯೆಲ್ಲೋ ಅಲರ್ಟ್ ಏನನ್ನ ಇಂಡಿಕೇಟ್ ಮಾಡುತ್ತೆ ಅಂತಂದ್ರೆ, ಅದು ಎಚ್ಚರಿಕೆಯಿಂದ ಇರಬೇಕು ಅಂತ ಹೇಳಿ ನಮ್ಗೆ ಹೇಳುತ್ತೆ. ಅಂದ್ರೆ ಕೆಟ್ಟ ಹವಾಮಾನದ ಪರಿಸ್ಥಿತಿ ಬರುತ್ತೆ, ನೆಕ್ಸ್ಟ್ ಕೆಲವೊಂದು ದಿನಗಳವರೆಗೆ ವಾತಾವರಣದಲ್ಲಿ ಬದಲಾವಣೆ ಆಗುತ್ತೆ, ಮಳೆ ಆಗುತ್ತೆ, ಕೆಟ್ಟ ಹವಾಮಾನ ಇರುತ್ತೆ, ಸಿವಿಯರ್ ಒಂದು ಎನ್ವಿರಾನ್ಮೆಂಟಲ್ ಕಂಡೀಷನ್ಸ್ ಇರುತ್ತೆ ಅಂತ ನಮ್ಗೆ ಸೂಚನೆಯನ್ನ ಕೊಡುತ್ತೆ ಯೆಲ್ಲೋ ಅಲರ್ಟ್. ಸೊ ಅದೇ ರೀತಿ ಹಸಿರು ಅಲರ್ಟ್ ಅಥವಾ ಹಸಿರು ಅನ್ನೋದು ಏನನ್ನ ಸೂಚನೆ ಕೊಡುತ್ತೆ ಅಂತಂದ್ರೆ, ಯಾವುದೇ ರೀತಿಯಲ್ಲಿ ಹವಾಮಾನದಲ್ಲಿ ಬದಲಾವಣೆ ಇರೋದಿಲ್ಲ, ಎಲ್ಲವೂ ಕೂಡ ಚೆನ್ನಾಗಿದೆ, ಅಂದ್ರೆ ವಾತಾವರಣದಲ್ಲಿ ಯಾವುದೇ ಬದಲಾವಣೆ ಇರೋದಿಲ್ಲ, ಅದು ಹಸಿರಿನ ಒಂದು ಸೂಚಕ ಆಗತ್ತೆ. ಸಪೋಸ್ ಕಿತ್ತಳೆಯ ಬಣ್ಣ ಅಂದ್ರೆ ಆ ಒಂದು ಅಲರ್ಟ್ ಇತ್ತು ಅಂತಂದ್ರೆ ಸೊ ಹವಾಮಾನ ಬದಲಾವಣೆಗೆ ತಾವು ಸಿದ್ಧರಾಗಬೇಕು, ಎಚ್ಚರಿಕೆಯಿಂದ ಇರಬೇಕು, ಯಾವ ಯಾವ ಅಡಚಣೆಗಳು ಏನೇನು ಬರುತ್ತೆ ಅವೆಲ್ಲವನ್ನ ನಿಭಾಯಿಸೋಕೆ ರೆಡಿ ಇರಬೇಕು ಅಂತ ನಮಗೆ ಸೂಚನೆಯನ್ನ ಕೊಡುತ್ತೆ. ಮುಖ್ಯವಾಗಿ ರಸ್ತೆ ಇರಬಹುದು, ರೈಲುಗಳ ಬಗ್ಗೆ ಇರಬಹುದು, ಆ ಒಂದು ಕನೆಕ್ಷನ್ ಕಡಿತ ಆಗುವಂತಹ ಸಾಧ್ಯತೆ ಇರುತ್ತೆ ಅಥವಾ ವಿದ್ಯುತ್ ಪೂರೈಕೆಯಲ್ಲಿ ಅಡಚಣೆ ಆಗುವಂತಹ ಸಾಧ್ಯತೆ ಇರುತ್ತೆ. ಯಾವುದು ಕಿತ್ತಳೆಯ ಒಂದು ಬಣ್ಣದಲ್ಲಿ ಏನಾದ್ರು ಅಲರ್ಟ್ ಅನ್ನ ಘೋಷಣೆ ಮಾಡ್ತು ಅಂತಂದ್ರೆ. ಇನ್ನು ರೆಡ್ ಅಲರ್ಟ್, ಅವಾಗ ಕ್ರಮವನ್ನ ತೆಗೆದುಕೊಳ್ಳಬೇಕಾಗುತ್ತೆ. ಅತ್ಯಂತ ಕೆಟ್ಟ ಹವಾಮಾನ ಪರಿಸ್ಥಿತಿಗೆ ರೆಡ್ ಅಲರ್ಟ್ ಅಂತ ಕರೀತಾರೆ. ಸೊ ಇಷ್ಟು ತಮಗೆ ಗೊತ್ತಿರಬೇಕಾಗತ್ತೆ. ಯಾಕಂದ್ರೆ ಸೊ ಇದ್ರ ಬಗ್ಗೆ IMD ಆಗಿರಬಹುದು ಅಥವಾ ತಮ್ಮ ಒಂದು ಎಕ್ಸಾಮ್ಸ್ಗಳಲ್ಲಿ ಈ ಬಗ್ಗೆ ಪಾಯಿಂಟ್ ಅನ್ನ ಕೇಳ್ತಾರೆ. IMD ಸೂಚಕಗಳ ಬಗ್ಗೆ ತಮ್ಮ ಎಕ್ಸಾಮ್ಸ್ ನಲ್ಲಿ ಕೇಳುವಂತ ಸಾಧ್ಯತೆ ಇರುತ್ತೆ. ಮುಂದಿನ ಪ್ರಶ್ನೆ, ಪಟಾಪ್ಸ್ಕೋ ನದಿ ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಯಾವ ದೇಶದಲ್ಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಭಾರತ, ಅಮೆರಿಕ, ಇಸ್ರೇಲ್, Iran. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇದು ಅಮೆರಿಕ ದೇಶದಲ್ಲಿದೆ. ಪಟಾಪ್ಸ್ಕೋ ನದಿ ಇದು ಅಮೆರಿಕ ದೇಶದಲ್ಲಿದೆ. ಯಾಕೆ ಈ ನದಿ ಸುದ್ದಿಯಲ್ಲಿ ಇದೆ ಅಂತಂದ್ರೆ, ಈ ಪಟಾಪ್ಸ್ಕೋ ನದಿಯ ಮೇಲೆ ಒಂದು ಸೇತುವೆ ಇತ್ತು. ಆ ಸೇತುವೆ ಹೆಸರೇನು ಅಂತಂದ್ರೆ ಫ್ರಾನ್ಸಿಸ್ ಸ್ಕಾಟ್ ಕೀ ಅನ್ನುವಂತಹ ಸೇತುವೆ. ಫ್ರಾನ್ಸಿಸ್ ಸ್ಕಾಟ್ ಕೀ ಅನ್ನುವಂತಹ ಸೇತುವೆ. ಈ ಸೇತುವೆ ಉದ್ದ ಎಷ್ಟು? 2.6 ಕಿಲೋಮೀಟರ್ಗಳಷ್ಟು ಈ ಸೇತುವೆಯ ಉದ್ದ ಇದೆ. ಯಾವ ನದಿಯ ಮೇಲೆ ಇದೆ, ಎಷ್ಟು ಉದ್ದ ಇದೆ, ಸೇತುವೆ ಹೆಸರೇನು? ಪಟಾಪ್ಸ್ಕೋ ನದಿಯ ಮೇಲೆ ಇದೆ. ಸೇತುವೆ ಹೆಸರು ಫ್ರಾನ್ಸಿಸ್ ಸ್ಕಾಟ್ ಕೀ ಸೇತುವೆ. 2.6 ಕಿಲೋಮೀಟರ್ನಷ್ಟು ಉದ್ದ ಇದೆ. ಸೊ ಈ ಸೇತುವೆಗೆ ಒಂದು ಹಡಗು ಏನ್ ಮಾಡುತ್ತೆ? ಡಿಕ್ಕಿಯನ್ನ ಹೊಡೆಯುತ್ತೆ. ಅಂದ್ರೆ ಒಂದು ಡ್ಯಾಶ್ ಮಾಡುತ್ತೆ, ಡಿಕ್ಕಿಯನ್ನ ಹೊಡೆಯುತ್ತೆ. ಆ ಒಂದು ಹಡಗಿನ ಹೆಸರೇನು ಅಂದ್ರೆ ಡಾಲಿ. ಸೊ ಡಾಲಿ ಹಡಗು ಈ ಸೇತುವೆಗೆ ಧಕ್ಕೆ ಮಾಡಿರೋದ್ರಿಂದ ಈ ಸೇತುವೆ ಕುಸಿದು ಬೀಳುತ್ತೆ. ಯಾವ ನದಿಯ ಮೇಲಿದೆ? ಪಟಾಪ್ಸ್ಕೋ ನದಿಯ ಮೇಲೆ ಇದೆ. ಎಲ್ಲಿದೆ ಇದು? ನ್ಯೂಯಾರ್ಕ್ ನಲ್ಲಿ, ಅಮೆರಿಕಾದ ನ್ಯೂಯಾರ್ಕ್ ನಲ್ಲಿ ಬರುತ್ತೆ. ಸೊ ಈ ಒಂದು ಪ್ರಕರಣಕ್ಕೆ, ಈ ಒಂದು ಕುಸಿತ ಯಾಕಾಯ್ತು, ಯಾವ ರೀತಿ ಆಯ್ತು ಅಂತ ಹೇಳಿ ಇವಾಗ ಅದ್ರ ಬಗ್ಗೆ ತನಿಖೆಯನ್ನ FBI ಅವರು ಮಾಡ್ತಾ ಇದ್ದಾರೆ. ಎಲ್ಲಿ? ಅಮೆರಿಕಾದಲ್ಲಿ. ಸೊ ಪಾಯಿಂಟ್ ನಮ್ಗೆ ಬೇಕಾಗಿರೋದೇನು? ಸೇತುವೆ ಹೆಸರು, ನದಿಯ ಹೆಸರು, ಆ ಹಡಗಿನ ಹೆಸರು. ಡಾಲಿ ಅನ್ನೋದು ಹಡಗಾಗುತ್ತೆ. ಸೇತುವೆ ಹೆಸರು ಫ್ರಾನ್ಸಿಸ್ ಸ್ಕಾಟ್ ಕೀ ಸೇತುವೆ, ಪಟಾಪ್ಸ್ಕೋ ನದಿಯ ಮೇಲೆ ಇದೆ. ಯಾವ ದೇಶದಲ್ಲಿದೆ ಅಂದ್ರೆ ಅಮೆರಿಕಾ ದೇಶದಲ್ಲಿದೆ. ಈ ಪಾಯಿಂಟ್ ತಮಗೆ ಗೊತ್ತಿರಬೇಕಾಗುತ್ತೆ. ಮುಂದಿನ ಪ್ರಶ್ನೆ, ಡೆರೆಕ್ ಅಂಡರ್ವುಡ್ ಇತ್ತೀಚೆಗೆ ನಿಧನ ಹೊಂದಿದ್ದು ಇವರು ಯಾವ ಕ್ರೀಡೆಗೆ ಸಂಬಂಧಪಟ್ಟಿದ್ದಾರೆ ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಫುಟ್ಬಾಲ್, ಕ್ರಿಕೆಟ್, ಬ್ಯಾಡ್ಮಿಂಟನ್, ಟೆನ್ನಿಸ್. ಸರಿಯಾದ ಉತ್ತರ ಆಯ್ಕೆ ಎರಡಾಗುತ್ತೆ. ಇವರು ಕ್ರಿಕೆಟ್ಗೆ ಸಂಬಂಧಪಡ್ತಾರೆ, ಇಂಗ್ಲೆಂಡ್ ದೇಶದ ಆಟಗಾರ ಆಗ್ತಾರೆ. ಸೊ ಟೆಸ್ಟ್ ಕ್ರಿಕೆಟ್ನ ಯಶಸ್ವಿ ಸ್ಪಿನ್ ಬೌಲರ್ ಆಗಿದ್ರು. ಸೊ ಇಂಗ್ಲೆಂಡ್ ತಂಡಕ್ಕೆ ಆಟ ಆಡ್ತಾ ಇದ್ರು, ಕ್ರಿಕೆಟ್ ತಂಡಕ್ಕೆ ಆಟ ಆಡ್ತಾ ಇದ್ರು ಇವರು. ಸೊ ಇವರು ಸ್ಪಿನ್ ಬೌಲರ್ ಆಗಿದ್ರು. ಇವರಿಗೆ ICC hall of fame ಗೌರವ ಕೂಡ ಬಂದಿರುತ್ತೆ. ICC Hall of Fame ಗೌರವ ಕೂಡ ಬಂದಿರುತ್ತೆ. But exam point of view important ಏನು ಅಂತಂದ್ರೆ, ಯಾವುದೇ ಪರ್ಸನ್ ಡೆತ್ ಆದ್ರು ಅಂತಂದ್ರೆ, ಎಕ್ಸಾಂಪಲ್ ರೀಸೆಂಟ್ ಆಗಿ ದ್ವಾರಕೀಶ್ ಅವರು ಕೂಡ ಡೆತ್ ಆಯ್ತು ಕರ್ನಾಟಕದಲ್ಲಿ. ಸೊ ದ್ವಾರಕೀಶ್ ಅವರು ಚಲನಚಿತ್ರಕ್ಕೆ ಸಂಬಂಧಪಡ್ತಾರೆ. ಸೊ ಒಬ್ಬ ಆಕ್ಟರ್ ಕೂಡ ಹೌದು, ಪ್ರೊಡ್ಯೂಸರ್ ಕೂಡ ಹೌದು, ಡೈರೆಕ್ಟರ್ ಕೂಡ ಹೌದು. ಸೊ ಆ ರೀತಿ ಒಬ್ಬ ಇಂಪಾರ್ಟೆಂಟ್ ಪರ್ಸನ್ ಡೆತ್ ಆಯ್ತು ಅಂದ್ರೆ ಅವರು ಯಾವ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ನಿಮ್ಮ ಎಕ್ಸಾಮ್ಸ್ ನಲ್ಲಿ ಕೇಳ್ತಾರೆ. ಪ್ರೀವಿಯಸ್ ಎಕ್ಸಾಮ್ಸ್ ಗಳಲ್ಲಿ ಅದೇ ರೀತಿ ಕೇಳಿದ್ದಾರೆ, ಎಸ್ಪೆಷಲಿ KPSC exams ಗಳಲ್ಲಿ. ಹಾಗಾಗಿ ಸೊ ಪರ್ಸನ್ ನ ಒಂದು ವಲಯ, ಯಾವ ವಲಯದಲ್ಲಿ ಸಾಧನೆ ಮಾಡಿದ್ದಾರೆ ಅಂತ ತಮಗೆ ಗೊತ್ತಿರಬೇಕಾಗುತ್ತೆ. ಇಲ್ಲಿ ಡೆರೆಕ್ ಅಂಡರ್ವುಡ್ ಅವರು ಕ್ರಿಕೆಟ್ ಕ್ಷೇತ್ರದಲ್ಲಿ ಅವರು ಸಾಧನೆಯನ್ನ ಮಾಡಿರ್ತಾರೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಒಂದು ಇನ್ಫಾರ್ಮೇಶನ್ ಪ್ಲಸ್ ಡಿಸ್ಕಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜ್ ಅನ್ನ ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn YouTube ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ಲಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲೇ ಜಾಯಿನ್ ಬಟನ್ ಅಂತ ಇದೆ. ಸೊ ಜಾಯಿನ್ ಬಟನ್ ನ ಅಡ್ವಾಂಟೇಜ್ ಏನು ಅಂತಂದ್ರೆ, ಪ್ರತಿ ತಿಂಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಅನ್ನ ನೋಡಬಹುದು. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಅನ್ನ ನೋಡಬಹುದು. ಅದರ ಜೊತೆಗೆ so KAS mains old question paper discussion ಅನ್ನ ಕೂಡ ಸೊ ತಾವಿಲ್ಲಿ ಅಟೆಂಡ್ ಆಗಬಹುದು. ಇನ್ನೊಂದು ಅಡ್ವಾಂಟೇಜ್ ಏನಿದೆ ಅಂತಂದ್ರೆ, KAS mains ನ ಓಲ್ಡ್ ಕ್ವಶನ್ ಪೇಪರ್ ಡಿಸ್ಕಷನ್ಗೆ ನೀವು ಜಾಯಿನ್ ಆದ್ರೆ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಗಳನ್ನ ಉಚಿತವಾಗಿ ತಾವಿಲ್ಲಿ ಪಡ್ಕೋಬಹುದು. ಅದೇ ರೀತಿ join to learn ನ ಅಫಿಷಿಯಲ್ ಆಪ್ ಇದೆ. So join to learn app ನಲ್ಲಿ KAS mains ಇರಬಹುದು, PDO ಎಕ್ಸಾಮ್ಗೆ, ಹಾಗೆ ವಿಲೇಜ್ ಅಕೌಂಟೆಂಟ್ ಎಕ್ಸಾಮ್ಗೆ, so village administrative officer VAO ಈ ಒಂದು ಎಕ್ಸಾಮ್ಗೆ, ಅದರ ಜೊತೆಗೆ AAO assistant agriculture officer ಎಕ್ಸಾಮ್ಗೆ, ಸೊ ಎಲ್ಲಾ ಎಕ್ಸಾಮ್ಸ್ಗಳಿಗೂ ಕೂಡ ಕೋರ್ಸಸ್ಗಳು ಇಲ್ಲಿ ಅವೈಲೇಬಲ್ ಇರುತ್ತೆ. ಸೊ ತಾವೇನಾದ್ರೂ ಈ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತಾ ಇದ್ರೆ, ತಾವೇನಾದ್ರೂ ಸೆಲ್ಫ್ ಸ್ಟಡಿ ಮಾಡ್ತಾ ಇದ್ರೆ, ಸೊ ಮನೆಯಲ್ಲಿ ಕುಳಿತು ನೀವು ನೋಟ್ಸ್ ಅನ್ನ, ಕ್ಲಾಸ್ ಅನ್ನ ಮತ್ತು ಟೆಸ್ಟ್ ಸೀರೀಸ್ ಅನ್ನ join to learn ಆಪ್ ನಲ್ಲಿ ಪಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.